ಹಾಯ್ ನಮಸ್ಕಾರ ಮರ್ರೆ, ಕುಂದಾಪುರ ಕನ್ನಡ Express Vlog 2 ಅರ್ಥ ಇದ್ದೀರ ಅರ್ಥ ಆಪಲ್ರಿ ಕಾಂತೆ ಕಣಿ ಬಿಡ್ಬೇಡಿ ಅಕ್ಕ. ವಿಷಯ ಅಂತಂದ್ರೆ ಇವತ್ತು ಗುರುವಾರ ನಾ ಗೋಲ್ಗಸಿ ಮೂಸಿ ಕಾಂತಿಲ್ಲ, ಕಣ್ ಕೊಡೆಗೂ ಕಾಂತಿಲ್ಲ. ನಾನು ದೇವಸ್ಥಾನಕ್ಕೆ ಹೋಪ ಅಂದೇಳಿ ಮೀನ್ ಕಂಡ್ ಲಕ್ಕ ಲಕ್ಕ ಅಂದೇಳಿ ಎದ್ರಿ ಹೆಣ್ ತಿಂಡಿ ತಕ ಬನ್ನಿ ಅಂತ ಮರೆ. ಪಟ ಪಟ ಎದ್ದು ದೇವಸ್ಥಾನ ಬದಿ ಹೊರಡು ಅಂದೇಳಿ ಬೈಕ್ ನಾನು ಹೊರಡುವತ್ತಿ ಬಿಸಿಲು ಹೆಂಗಿರುತ್ತೆ ಅಂದ್ರೆ ನೆತ್ತು ಓಡಿ ಸುರ್ತಿತ್ ಮಾರೆ. ಒಂಚೂರು ಮುಂದೆ ಮಾತ್ರ ಮಳೆ ಬರ್ಲಕ್ಕ. ಇದು ಯಾವ ನಮೂನಿ ವ್ಯಾಪಾರ ಅಂತ ಗೊತ್ತಿಲ್ಲ ಮರ. ನಾನು ಇವತ್ತು ದೇವಸ್ಥಾನಕ್ಕೆ ಹೋದಿದ್ದಳಿಕೆ ಹಿಂಗಲ್ಲ ಆತಿತ್ತ ಗೊತ್ತಾತಿಲ್ಲ. ಮಳೆ ಬಿಟ್ಟಿತ್ತಂದ್ರೆ ಬೇಬೆ ಮುಂದ್ ಬಂದ್ರೆ ಇಲ್ಲಿ ಕಂಡ್ರೆ ಟ್ರಾಫಿಕ್ ಜಾಮ್ ಮಾರೆ. ಅದ್ರಾಗೂ ಇವ್ರಿಬ್ರು ಲೇಟ್ ಆಯ್ತು ಲೇಟ್ ಆಯ್ತು ಬೈದ್ರಿ. ಮಕ್ಕಳೆಲ್ಲ ಟೈರ್ ಅಡಿ ಸಿಕ್ತಪ್ಪ. ಒಂದ್ ಬದೇ ಮಳೆ ಆಯ್ತು ಮಾರೆ, ಯಾವ ಯಾವ ಓಣಿ ಕಣಿ ಸಂದೆಗೆಲ್ಲ ಹಾರ್ಸ್ಕ ಬತ್ನಪ್ಪ ಇವ. ಸತ್ತನ್ ಒಳದಾರಿ ಹುಡ್ಕೊಳ ಮತ್ತೆ ಮಳೆ ಸುರಲಕ್ಕ ಮಾರೆ. ಆ ಜಿರಪಟ್ಟಿ ನೆರೆಗೆ ಇನ್ನೊಂದ್ಸಲಿ ಸ್ನಾನ ಮಾಡ್ಕೊಂಡು ದೇವಸ್ಥಾನ ಒಳಗೆ ಬಂದೆ ಮಾರ್ರೆ. ಮಳೆ ನೆನಕ ಬಂದಕ್ಕೋಸ್ಕರ ಅದು ಯಾವ ನಮೂನಿ ಭಕ್ತಿ ಬಂದಿತ್ತಂದ್ರೆ ನಂಗೆ ಹೇಳುದಲ್ಲ. ಇವ್ ಕಂಡ್ರೆ ಚಳಿ ಸಟ್ಕ ನಿಂತಿನಪ್ಪ. ಇಲ್ಲೇ ಹೆರ್ಗಿಪ್ಪು ಅಜ್ಜಿ ಹತ್ರ ಒಂದ್ ಸಣ್ಣದೊಂದು ವ್ಯಾಪಾರ ಮಾಡಿ ಹೂ ತಗೊಂಡು ದೇವಸ್ಥಾನ ಒಳಗೆ ಹೋಪತಿಗೆ ಈ ಸೆಕ್ಯೂರಿಟಿ ಗಾಡಿ ಒಂದ್ ನಮಸ್ತೆ ಕೊಟ್ಟು ಒಳಗೆ ಹೋದೆ ಮಾರ್ರೆ. ಅವ್ರಿಗೆ ಒಂದು ಅಡ್ಡ ಬಿದ್ದು ಕೈ ಮುಕ್ಕೊಂಡು ನನಗೂ ನನ್ನ ಫಾಲೋವರ್ಸಿಗೂ ಎಲ್ಲರಿಗೂ ಒಳ್ಳೇದ್ ಮಾಡೋದ್ನ ಹೇಳಿ ದಬ್ಬಿ ದುಡ್ಡು ಹಾಕಿ ಮೂರ್ ಸುತ್ತು ಕರ ಕರ ತಿರುಗು ಶುರು ಮಾಡಿದೆ ಮಾರ್ರೆ. ಕಂಡ್ರೆ ಹೊಯ್ ಅದಕ್ಕೆ ಹೇಳದ್ ನಾ ಫಾಲೋ ಮಾಡಿ ಅಂತ ಹೇಳಿ. ನೀವು ಫಾಲೋ ಮಾಡಿದ್ರೆ ಹಿಂಗೆ ಬೇಡ್ಕೊಂಡು ಗಂಟೆ ಹೊಡಿತಿದ್ ನಾ ಟಣ್ಣ ಅಂದಳಿಕೆ ಗಡ ಬಾ ಅಂಕರ್ ನಾವಿಬ್ರು ಪ್ರಸಾದ ತಿನ್ಕ ಬಪ್ಪ ಅಂತ ಹೇಳಿ ಹೇಳ್ತೆ. ಇಷ್ಟೊತ್ತಿಗೆಲ್ಲ ಇಲ್ಲಿ ಪ್ರಸಾದ ಕೊಡುದಿಲ್ಲ ಅಂತ ಹೇಳ್ತಾ ಮಾರ್ರೆ. ಈ ಗಂಡ ಭಟ್ರ ಕಂಡ್ರೆ ಒಂದು ಗುಲಾಬಿ ಕೊಟ್ಟಿರಪ್ಪ, ಎಂತ ಮಾಡೋದು ಗೊತ್ತಿಲ್ಲ ಕಿಸೆ ಕಂಡೆ. ಈ ಮಳೆ ನೆರೆಗೆ ಇವರಿಬ್ರು ಹಳೆಯರು ಕೂತ್ಕ ಪಂಚಾಯತ್ಗೆ ಹೊಡಿತ್ರಪ್ಪ. ಎಂತ ಮಾತಾಡ್ತೀರ ಅಂತ ಹೇಳಿ ಕೇಳ್ಕೊಂಡು ಮುಂದ್ ಬಂದ್ ಕಂಡ್ರೆ ನಾನು ದೊಡ್ಡ ಬೊಟ್ಟ ಹಾಕಿರ್ ಮಾರೆ ಭಟ್ರು. ಮತ್ತೆ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡ್ಕೊಂಡ್ರೆ ಮಳೆ ಓಡೋಡ್ಕೊ ಬಂದೆ ಮಾರೆ. ಮೂರ್ ಸಲ ಬಿಂದಾಗ ಆಯ್ತು. ಇಲ್ಲಿ ಬಂದ್ ಕಂಡ್ರೆ ಯಾರೋ ನಮ್ಗೆ welcome ಮಾಡ್ತಾನೆ ಇತ್ತಿರಪ್ಪ, ಯಾರಂದು ಗೊತ್ತಿಲ್ಲ. ಆಂಜನೇಯ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಜಿಗಣಿ ಒಳ್ಳೆ ಮಾರೆ. ಈ ದೇವಸ್ಥಾನಕ್ಕೆ ನಾ ಬಂದದೆ ಫಸ್ಟ್ ಟೈಮ್. ಮೂರ್ ಸಲ ಪ್ರದಕ್ಷಿಣೆ ಹಾಕಿ ಗರಗರ ಅಂದೇಳಿ ಸುತ್ತಿರ್ಗಿದೆ ದೇವರಿಗೆ. ಶಿಸ್ತಾಗಿ ದೇವ್ರ ಹತ್ರ ಎಲ್ಲ ಬೇಡ್ಕೊಂಡು ತೀರ್ಥ ತಕೊಂಡ್ ಪ್ರಸಾದ ತಕೊಂಡ್ ತಲೆ ಮೇಲೆ ಹೂವು ಹಾಕೊಂಡು ದಬ್ಬಿ ದುಡ್ಡು ಹಾಕಿ ಟಣ್ಣ ಅಂದೇಳಿ ಗಂಟೆ ಹೊಡೆದೆ ಮರ್ರೆ. ಎಂತ ಮರೆ ಗುರುವಾರ ಮಾತ್ರ ಇವ್ನು ಭಕ್ತಿ ಬಹುದು ಒಳ್ಳೆ ನಾಬ್ದನ್ ಕಾಣ್ಬೇಡಿ, ಎಲ್ಲ ದಿನ ಒಳ್ಳೆನೆ. ಇಲ್ಲಿ ಬತ್ತ ಕಾಂತೆ ಮರೆ ಮಸಾಲೆ ಪುರಿ ಅಂಗಡಿ ಸಿಕ್ತ, ವಾಸನೆ ಬರುತ್ತೆ, ನನ್ನೇ ಕರ್ದಾಗೈತಪ್ಪ. ಹಂಗಾಗಿ ಒಂದು ಮಸಾಲೆ ಪುರಿ ತಿಂದೆ. ಪಟ ಪಟ ಫಲ ಮಾಡಿ ಮತ್ತೆ ಸಿಕ್ತೆ.